ಅವನವನು ಗೌರ್ಮೆಂಟ್ ನೌಕರಿ ಇದ್ದವ್ರು ಬಾಳೆ ಒಂಥರ ಆದ್ರ ಸಿಕ್ಕಾಪಟ್ಟಿ ಸಾಲಿ ಕಲ್ತಾರ ನಮ್ಮ ಪರಿಸ್ಥಿತಿ ಏಳು ಒಂದೊಂದ್ ಆಗೈತಿ. ಅವನೊಂದು ಫೈನಾನ್ಸ್ ಆಗ ಅಗದಿ ಆರಾಮಿದ್ದೀನ್ರಿ. ಎಂದ್ ಫೈನಾನ್ಸ್ ಬಿಡಿಸ್ಯಾರ ಬಿಡಿಸ್ಯಾರ ಅವನ ಬಾಳೆ ಏಳು ಒಂದೊಂದ್ ಆಗೈತಿ. ಫೈನಾನ್ಸ್ ಆಗಿದ್ದಾಗ ಮದ್ವೆ ಆತು. ಮದ್ವೆ ಆಗಾಗ ಯಾದಿ ಬರಿ ಮುಂದೆ ಮಾಡ್ಕೊಟ್ರ ಬೀಗ್ರಿ, 2 ಲಕ್ಷ ರೂಪಾಯಿ ಕೊಡ್ತೀವಿ, ಒಂದ್ ಸೈಕಲ್ ಮೋಟರ್ ಕೊಡ್ತೀವಿ ಅಂತಂದು. ಈಗ ನೋಡ್ರಿ ಫೈನಾನ್ಸ್ ಆಗಿ ಬಿಡಿಸ್ಯಾರ, ತಾವಂದ್ ತಮ್ಮ ತವ್ರ ಮನೆ ಕೂತಾಳ. ಅದಕ್ಕ ನಾವು ಸಿಟ್ಟಿಗೆ ಕರ್ಯಾಕ್ ಬಂದೀನಿ. ಯಾರು ಸಿಗ್ತಾರ ನಾವು ಮೊದಲ ನನ್ನ ಮದ್ವೆ ಮಾಡಿಸಿ ಅವ್ರ ರಾಜ ಸಿಗ್ಬೇಕು ಮೊದಲ. ಅವ್ನ್ ರಾಜ ರಾಜ ರಾಜನ್ ಮಾಡ್ತೀನಿ ಮೊದಲು.
ಯಾಕಪ್ಪ ಸಿದ್ದಾಣ ಹಿಂಗ್ ಮಾಡೋದಿಲ್ಲ ಗರ್ಭಿಣಿ?
ಹಾ ಬಾರ್ ಬಾ, ಏನ ರಾಜಣ್ಣ, ನಿನ್ ನಮ್ಮ ನಿನ್ನ ಮಾರಿಗೆ ಕೋಟಿ ಕೋಟಿ ನಮಸ್ಕಾರ.
ಹಾ ಏ ನಮಸ್ಕಾರಪ್ಪ. ಯಾಕೆ ನನಗೆ ಇಂತ ಕೋಟ್ ಕೊಡ್ಲಾತಿದ್ರಿ?
ಕೋಟಿ ಕೊಡ್ಲಾರ್ದ ಏನ್ ಮಾಡ್ತಾರಪ್ಪ, ನಿನ್ ಎದಿ ಮಿಗಿಟ್ಟು ಪೂಜೆ ಮಾಡ್ಬೇಕು ಅನ್ಸಾಕತೈತಿ.
ಯಾಕೋ ಅಂತದೇನ್ ಮರಿ ದೊಡ್ಡ ಗಣಂದರ್ ಕೆಲಸ
ಅಂತದ್ ಏನ್ ಮಾಡಿ ಅಂತ ಹೇಳ್ತಿಯಲ್ಲ ಓ ಭಗವಂತ. ನಾನ್ ಏನ್ ಮದ್ವಿ ಮಾಡಿ ಮಾಡಿಯಪ್ಪ, ಮಕ್ಕಳಾಗು ನಿಂದ ಚಿಂತಿ, ಏಳು ಮುಂದೆ ನಿಂದ ಚಿಂತಿ, ತಿನ್ನುವಾಗ ಸಹಿತ ನಿನ್ ಚಿಂತೆ ಮಾಡಾಕತ್ತೀನಿ ನಾ.
ಹಾ ಅಟ್ ವಿಚಾರ ಮಾಡೋ ನೀ ಅಂತ ಮದುವೆನ ಮಾಡಿನ ನಿನಗ.
ಏ ಬಾಳ್ ತಿಂಡಿ ಮದ್ವಿ ಮಾಡಿಯಪ್ಪ.
ಹಾ
ಆತೇನ್ ಮಾತಾಡ್ತೀವ ಮಾರಾಯ.
ಏನತ್ತೋ
ಅವನವನು ಪೈಸಾ ಫೈನಾನ್ಸ್ ಆಗದೇನಂತ ಸೊಗಸು ಹೇಳಿ ಮದ್ವಿ ಮಾಡಿ ಫೈನಾನ್ಸ್ ಅವ್ರು ಬಿಡಿಸಿ ಬಿಟ್ಟಾರ.
ಹಾ
ಬಿಡಿಸ್ಯಾರ, ಬಂದ್ ತವ್ರ ಮನ್ಯಾಗ ಕೂತಾಳ. ಆಕಿನ್ ಕರ್ಕೊಂಡ್ ಬರ್ಬೇಕು ಹೋಗ್ಬೇಕು ಅನ್ನೋದು ಹೇಳ್ಬೇಕ. ಸ್ವಲ್ಪ ಪರಿಜ್ಞಾನ ಬೇಡ ನಿನ್ಗೆ?
ಯಾ ಕುರ್ಸಲ್ಲ ಹೇಳ ನನಗ.
ಹೇಳಕ್ ಅನ್ನಕೈತಿ ಆಕೆ ಅಕ್ಕಿರ ಕಂದ ಇಲ್ಲ ನಿನಗ.
ನಾ ಏನ್ ಸುಮ್ ಬಂದಿರ್ಬೇಕು ತವ್ರ ಮನಿಗೆ ತಂದ ಹಿಂಗ್ ತಿಳ್ದನ್ಯ.
ಎಲ್ಲ ಮರ 3 ತಿಂಗಳ ನಾವು ಉಪವಾಸ ಬಿದ್ದೀನಿ, ಮತ್ತೊಬ್ಬರ ಮನೆ ಮಾಡ್ಕೊಂಡ್ ತಿನ್ನಕತ್ತೀನಿ. ಎಲ್ಲಿ ಜಾತ್ರೆ ಕೇತಿರ್ತಾವ ಅಲ್ಲಿ ಹೋಗಿ ಊಟಕ್ಕೆ ದಿಕ್ಕಿ ಇದು ಆಗತ್ತೀನಿ.
ಈಗ ಅದಕ್ಕೂ ಬಿಕಾರಿನ ಆಗ್ಯದಿ.
ಹಾ ಮತ್ತೆ ವಿಚಾರ ಮಾಡು ನಡಿ.
ಈಗ ಹೋಗುನು ಬಾರಿ,
ಹಾ ಹೇಳ ಕಳ್ಸಾಕತ್ತಿ ನಡಿ ಆಕಿನ.
ನಡಿ ನಡೀನಿ.
ಅವನವನು ಏನ್ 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 ಬರ್ಸಿದ್ದಿಲ್ಲ ನೀ? ಯಾದಿ ಬರಿ ಮುಂದೆ ಏನ್ ಬರ್ಸಿ?
ಏನ್ ಬರ್ರಿ ನಾನು ನೆನಪು ಇಲ್ಲ.
2 ಲಕ್ಷ ರೂಪಾಯಿ ಕೊಡ್ತೀವಿ, ಒಂದ್ ಸೈಕಲ್ ಮೋಟರ್ ಕೊಡ್ತೀವಿ ಅಂತ ಬರ್ಸಿದ್ದಿಲ್ಲ.
ಹಾ ಏ ಹೌದ್ರಿ, ಅವ್ರ ನೆನಪಿಟ್ಟೋದಿಲ್ಲ ಸಿದ್ಧ.
ಹಾ ಮತ್ತೆ ನೆನಪಿರ್ಲಾರ್ದ ಹಂಗ ಬಾಳ ಚಲಿ ಚುರುಕು ನನ್ನ ಮಗನ.
ಹಾ ಏ ಇರ್ಲಿ ಬಾ, ಸಮಾಧಾನ.
ಅವ್ರಿಗೆ ಹೇಳು ಸೈಕಲ್ ಮೋಟರ್ ಇನ್ನೊಂದ್ 6 ತಿಂಗಳು ಬಿಟ್ಟು ಕೊಡಲಕ್ಕ.
ಹಾ ಸೈಕಲ್ ಮೋಟ್ರ 6 ತಿಂಗಳ ಬಿಟ್ಟು ಕೊಡುವಾರ ಯಾಕ?
40,000 ರೂಪಾಯಿ ದೇನಿ ಆಗೈತಿ.
ಎದಕ್ ಹೋದದ್ದೇನೆ ಈಗ?
ಕೊಡ್ತೇವೆ ಯಾವ ಇರ್ತಾವಲ್ಲಿ ನಡ್ಬಾರ್ಕಾಗಿದ್ದು ಅದು ದೇನಿ ಆಗೈತಿ.
ಹಾ ಹಾ
ಒಂದ್ 2 ಲಕ್ಷ ರೂಪಾಯಿ ಕೊಡೋದು ಬೇಡ, ಒಂದ್ 1.5 ಲಕ್ಷ ಕೊಡು ಅಂತೇಳಿ. ಈಗ ಆಮೇಲೆ ಕೊಡಲಕ್ಕ ಅವ್ರು 1.5 ಲಕ್ಷ ಕೊಡು ಅಂತ ಹೇಳು.
ಹಾ ಹ್ಮ್
ಅದ್ರಾಗ 40,000 ರೂಪಾಯಿ ದೇನಿ ಕೊಡ್ತೀನಿ.
ಹ್ಮ್
ಇವತ್ತು ರಾತ್ರಿ ಫುಲ್ ಪಾರ್ಟಿ ಮಾಡೋಣ.
ಯಾರು ನಾನು ನೀನ
ಆಕಿನ ಒಟ್ಟು ನಾನು ಮನೆ ಕೆಲಸ ಹಂಗ ಮಾಡ್ಲಿ
ಕದ್ದಿಡ್ಲಾಕ ಒಟ್ಟ ಇಟ್ಟನ ಕೆರೆಲ್ಲ ಬರ್ಸು ಹಿಂಗ್ ಮಾಡ್ಯಾನ.
ಇಷ್ಟ. ಯಾಕ ನೀನ್ ನಡಬಾರ್ಕ ಮದ್ವಿ ಮಾಡಿಸಿಲ್ಲ, ಹಿರಿ ಮನುಷ್ಯ ಇಲ್ಲಿ.
ಹ್ಮ್ ಏ ಅವನು
ಹಾ ಸುಮ್ಮನೆ ನಡಿ ಅವ್ರಿಗೆ, ನಾ ಮಾತಾಡ್ತೀನಿ.
ಹಾ
ಅವ್ರ ಏನಂದ್ರು ಒಟ್ಟು ನೀ ಅವ್ರಿಗೆ ಹೇಳೋದು ಅಷ್ಟತ್ತ.
ನಾ ಹೇಳೆ ಕೊಡ್ರಿಪ್ಪ, ಅವ್ನು ಕೊಡುವ ಬಾನ ಐತ ಒಟ್ಟ ಆದ್ರೆ ಹೇಳಿ.
ಹಾ ಹಾ ಅಷ್ಟ ಅಷ್ಟ ಅಷ್ಟು ಮಾತು ಅಷ್ಟು ಮಾತಾಡಿ ಅದನ್ನ ಮುಂದಿನ ನಾವು ವಿಚಾರ ಮಾಡ್ತೀವಿ.
ಹಾ ನಾ ಮತ್ತ ಅಲ್ಲಿ ಜಯಾಡ್ಕೋದು ಕೂತೀನಿ ಮತ್ತ.
ಎಲ್ಲಿ ಜಗಳಾಡ್ರಲ್ಲ ಅವ್ರು ಕೊಡುದಿಲ್ಲ ಅಂದ್ರ ಅವ್ರ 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 ಕಾಲ್ ಬಿದ್ದರೆ ಇಸ್ಕೊಂಡು ಹೋಗ್ತೀನಿ.
ಹಾ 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 ಅದನ್ನ ಹೇಳ ಮತ್ತ. ಹಾ ಹಾ.
ಹಾ ಹೆಂಗ ಇಂತ ಮನುಷ್ಯನ.
ಏನ್ ಅವ್ರದ ನಿದೆ?
ಅದಕ್ಕ ಮತ್ತ ಆಯ್ತೈತಿ ಅದು. ಅವ ಆಯ್ತಾರ ಮತ್ ಈ ಮೇಲಾರ್ದ ಅವ್ರ ಮನೆಗೆ ಎಮ್ಮಿಗಳು ಮತ್ತ ಅನ್ನ ತಿಂದಿರ್ತಾವ ಹಾಯಂಗಿಲ್ಲ.
ಹಂಗ ನಾನು ನಿಮ್ಮ ಮಾವ ಅಂತ ಇದನ್ನ ಅದಾರ ಹೊಟ್ಟ.
ಬಾಳ ತಿಂಡಿ ಮನುಷ್ಯ ಅದಾನು.
ನಟ್ಟ ಕಾನೂನು ಕಾಣುದಿಲ್ಲ.
ಏ ಇಲ್ಲಿ ನೋಡಿ, ನಿಮ್ಮ ಮಾವ ಹೆಂಗ್ ಕೂತಾನಿದೆ.
ಇಲ್ಲ ಐತಿಗೆ.
ಆಗ ನೋಡ, ಚಾವಿ ಹಾಕ್ಯಾನಲ್ಲಿ ಗಾಡಿಗೆ, ಸುಮ್ ಸುಮ್ಮನೆ ಗೇರ್ ಹಾಕಾಕತ್ತಾನ.
ಅಯ್ಯೋ ನಾವು
ಚಾವಿ ಪಾಂಟ್ರಿ ಚಾಲು ಮಾಡೋದು ಬೇಕ ಬೇಡ ಅವ್ರಿಗೆ? ಅಂತವ್ರನ್ನ ಮನಿ ಮದ್ವಿ ಮಾಡಿ ಕೊಟ್ಟು ಅವನವನ.
ಇರ್ರಿ ಸುಮ್ ನಡಿ.
ನಮಸ್ಕಾರ ರೀ.
ನಮಸ್ಕಾರಪ್ಪ ದೇವ್ರ.
ಹಾ
ಏನ ಮೊದಲು ಜೋರ್ ಬಂದಲ್ಲ, ಅರ್ಧ ಮರ್ಧ ಏಜೆಂಟ್ ಏನ್ ಹಿಂಗ ಬಾಳ ದಿನಕ್ಕ?
ಹಾ, ಬಲ್ಲೆ ಹೆಸರು ಮಾಡಿರಿ ಬಿಡ್ಲಿ, ಅರ್ಧಂಬರ್ಧ ಏಜೆಂಟ್ ನೀ.
ಇಲ್ಲ ನೋಡ್ ಪೂರ ನಿಲ್ಲ.
ಅದ ನೋಡ್ರಿ ಗೊತ್ತಾಗತ್ ಬಿಡಿ ಪೂರ ಏಜೆಂಟ್.
ಏ ನಿಮ್ಮ ಮಾವ ಸುಖನೇ ಹಂಗ ಮಾತಾಡ್ತಾನ ಬಾ.
ರತ್ನವಲ್ಲ ಅವ, ರತ್ನವದಾನ. ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರಪ್ಪ.
ಆರಾಮದಿರಿ, ಪಾಡದಿರಿ, ಬೇಸಿದಿರಿ, ಮಸ್ತ್ ಅದಿರಿ, ಶಿಸ್ತದಿರಿ?
ಎಲ್ಲ ಒಂದಲ್ಲ
ಒಂದ ಒಂದ ರೀ.
ಏ ಒಂದ ಒಟ್ಟ ಗಿಚ್ಚ ಅದಿ ಬಿಡ.
ಕಾಣಂಗಿಲ್ಲ ಹೆಂಗದನ?
ಅತ್ತದಾಳ್ರಿ ಮನ್ಯಾಗ?
ಅದ ಒಳಗದಾಳ.
ಮತ್ತ ಅತ್ತಿದಾಳ, ನೀವು ಅದಿರಿ.
ಹಾ ಅದನ್ನ
ಮತ್ತೆ ನಿಮ್ಮ ಮಗಳ್ರಿ?
ಸುತ್ತಿ ಬಳಸಿ ಯಾಕೆ ಕೇಳ್ತಿ? ಡೈರೆಕ್ಟ್ ಕೇಳ. ಹಾ
ಏ ಶಿವನ ಇವನ್ ಏನ್ ಕೇಳಪ್ಪ.
ನಿಂದೇನ ಒಳಗಿದ್ದು ಕಡ್ಡಿ ಆಡ್ಸಿ ಯಾವ ಸುಮ್ಮ ಕೊಂಡ್ರ.
ಮತ್ತೆ ಏನ್ ಏಜೆಂಟ್ ಅದಾನ್ರಿ, ಮಾತಾಡ್ಬೇಕಾಗತ್ತ?
ಹೌದು ಮತ್ತ
ಹೌದು, ಅವನ್ಯಾಕೆ ಜೋಡ್ ತಂದಿ?
ನ್ಯಾಯ ಐತಪ್ಪ, ಮಾತುಕತೆ ಇದಾವ್ರಿ.
ಹಾ
ಮದ್ವೆ ಆದ ಮೂಲಕ ಇರುವರ್ಲೆ ಮಾತಾಡುವ.
ಎದ್ರು
ಅದ ನೀ ತೆಳಗ್ ಬಾ ಈ ಕಡೆ.
ಅದಾವ ಈಗ ಅದಾವಿಲ್ರಿ ನಿಮ್ಮ ಹೆಂಡತಿ?
ಅದ ಒಳ
ಇದು ನಮ್ಮ ಹೆಂಡತಿ
ನಿನ್ ಅಂತ ನನ್ನ ಅಂತ.
ಅಲ್ಲ, ನಿಮ್ಮ ಹೆಂಡತಿ ನಮ್ಮ ಅತ್ರಿ,
ಹಾ
ಹಾ
ನನ್ನ ಹೆಂಡತಿ ನಿಮ್ಮ ಮಗಳ್ರಿ.
ಹಂಗ ಕರೆಕ್ಟ್ ಹೇಳ್ತವ.
ಅದಾರಲ್ರಿ?
ಅದ ಒಳಗ್ ಬಾರ
ಬರ್ರಿ ಮತ್ತೆ ಮಾತಾಡೋದು.
ತೆಳಗ್ ಬಾ ನೀ.
ಬರ್ಲ ಇಲ್ಲ ಹೋರಿ ನೀವು ಮಾತಾಡ್ಲ.
ಬರ್ರಿ ಬರ್ರಿ ಮಾತಾಡ ಬರ್ರಿ.
ಬಾರಪ್ಪ ನೀ ಚಸ್ಮಾ ಹಾಕೊಂಡ್ ಬಾ, ತೆಳಗ್ ಬಾ.
ಆತ ಬರ್ತ. ಏನಪ್ಪ ಒಂದ್ ಮಕ್ಕಳು ಇಬ್ರು ಕೂಡ ನಾನೇನ್ ಹಿರಿ ಮನುಷ್ಯ ಅಂತ ಕಿಮ್ಮತ್ತ ನಾನು
ಏನ್ ಹೊರ ಹೊರ ಹತ್ತಾನ
ಬರ್ತೇನೆ ಕೊಂಡ್ರ. ನಡ್ರಿ ಒಳಗ್ ನಡ್ರಿ, ಬರ್ರಿ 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 ಅವ್ರ.
ಪೈಲೆ ಮನುಷ್ಯ ನಡಿ.
ನಮ್ಮ ಯಾವ ಮಗಳ ಗಿತಾಕ ಬಾ ತಂಗಿ, ನೋಡ್ಬಾ ಯಾರು ಬಂದಾರ
ಇವ್ರ ಮಾವು.
ಯಾರು?
ನೋಡ, ಯಾರು ಬಂದಾರ
ಅಳಿಯ ಬಂದಾನ ಅಳಿಯ. ನಾ ಯಾರು ದೊಡ್ಡ ಮನುಷ್ಯರು ಯಾರೋ ಬಂದಾರ ಅನ್ನೋರಂಗ್ ಬಂದ್ನಲ್ಲ. ಏನ ಬಾಗ್ಲ ನಿಂತ್ಕೊಂಡ ಭಿಕ್ಷುಕರು ಬಕರ್ದಂಗ್ ಕರಿಯಕತ್ತಿದಿ, ಪುರ್ಸೊತ್ತ ಐತಿಲ್ ಬರ್ತಾನ.
ಅವ್ರಿಗೆ. ಬಾ ನೀ ಒಳಗ ಅವ್ರು ಅಲ್ಲಿ ಅಂದ್ರ ಇಲ್ಲೇ ಕರೀರಿ ಅಂದ್ರು ಕರೆದ್ನಿ.
ಹಾ,
ಅಟ್ಯಾಕ್ ಸಿಟ್ಟಿ ಬರ್ತಿ
ಏನಂತ ಈಗ?
ಯಾಕೆ ಏನಾಗೈತಿ? ಅವಂಗೇನಾಗೈತಿ?
ಆಗ ನೋಡ್ ಗೊತ್ತಾತ, ಚಾವಿ ಚಾಲು ಮಾಡ್ಲಾರ್ದ ಗೇರ್ ಹಾಕಾಕತ್ತಾನ.
ಹಾ ಹಾ
ಗೀತಾ ಅಂತ ಕರ್ದಾನ, ತಾಯಿ ಬಂದಾಳ. ಅಲ್ಲ ಅಲ್ಲ, ಇಟ್ಕೊಂಡಾಗ ತಿಳ್ಕೊ, ಇವ್ರ ಎಂತವ್ರು.
ನೋಡ,
ನಾವು ಎಲೆ ತಿಳಿಯ ಬಿಚ್ಚಿಲ್ಲ, ಅದನ್ನ ಕರೀಲೆ.
ಏ ನಿನ್ ಮಗಳ ಕರಿ ಓ ಮರಯ್ಯ, ನಿನ್ ಹೆಂಡತಿನ ಕರಿ ಅಂದಿಲ್ಲ, ಅವನ್ ಹೆಂಡತಿನ ಕರಿ ಅಂದಾನ.
ಏ ಮಾರ್ಯ, ಅಟ್ಯಾಕ್ ಬಾಯ್ ಮಾಡ್ತಿ? ಹಾ ಎಟ್ ಹರ್ಕೊಳತ್ತಿಲ್ಲ.
ಏನ್ ಸಾಲಿ ಪೀ ಕೇಳಕ್ ಬಂದಿನ ಹಳೆ ಮನಿಗ್ ಬಂದಾನ, ಒಳಗ್ ಕರೆದು ಒಂದ್ ನೀರು ಕೊಡೋ ಕಿಮ್ಮತ್ ಗೊತ್ತಿಲ್ಲ ಇವ್ರಿಗೆ.
ಬಾಗಳ ನಿಂತು ಮಾತಾಡ್ ಹೋಗ್ತೀರಿ, ಮತ್ತ ಯಾಕೆ ಸಿಟ್ಟು ಬರುದಿಲ್ಲ?
ಬಂದ್ರೆ ದಗದ ಏನಂತ ಕೇಳ್ತಾರೆ ಇವ್ರು.
ಹಾ
ಆ ಹಳೆ ಹಳೆ ಏನ್ ಬರ್ದು ಕೊಟ್ರ ಇವ್ರು? 2 ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಬರ್ದು ಕೊಟ್ರಲ್ಲ, ಒಂದ್ ಸೈಕಲ್ ಮೋಟ್ರ್ ಬರ್ದು ಕೊಟ್ರ.
ಹೌದು ಹೌದು ಹೌದು.
ಸೈಕಲ್ ಮೋಟ್ರ್ ಎಲ್ಲಿ ಹಾಕೊಳ್ಳೋಕೆ ರೊಕ್ಕ ಕೊಟ್ರ ಅವ್ರು?
ಅಯ್ಯೋ
ಕಿಮ್ಮತ್ತಿಲ್ಲ ಹಳೆ ಅಂದ್ರ
ಇರ್ಲಿ, ಸಮಾಧಾನಲೇ.
ಫೈನಾನ್ಸ್ ಆಗಿರ್ತೀನಿ ತಿಳಿಯಿಲ್ಲ ಅವ್ರಿಗೆ.
ಏ ಹೇಳೇನು ಶಿವಣ್ಣ, ಎಲ್ಲ ಹೇಳೇನೆ.
ಮತ್ ಕಿಮ್ಮತ್ತಿಲ್ಲ ಹಳೆ ಮನೆ ಬಾಗಿಲ್ ತನ ಬಂದಂದ್ರ.
ನಾ ಕೇಳ್ತೀನಪ್ಪ ನೀವು ಒಟ್ಟ.
ಕೇಳ ಕೇಳ ಕೇಳ.
ಹಾ
ನೀನು ಪೈಲನ್ಸರ್. ಆ
ಸೈಲೆನ್ಸರ್ ಅಲ್ಲವ, ಸೈಲೆನ್ಸರ್ ಅನ್ನ ಅಲ್ಲ, ಫೈನಾನ್ಸರ್ ಫೈನಾನ್ಸರ್.
ಅದ್ರ ಮರ್ಯಾದೆ ತೆಗಿಬೇಡ. ನೀನೋ ನೀನಿರೋ ಅವತಾರನೋ ಹೇಲಾಟ ಹತ್ತಿದವ್ರ ಕುಂದಾಗಿನ ಪೈಲಸ್ ಆಗಿದ್ ನೀನು. ಮತ್ ಹೇಳ್ತಾನ ದೊಡ್ಡದಾಗಿ ಪೈಲಸರ್ ಆಗಿದೆ ಅಂತ. ಹಾ ಲಲ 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 ಲಲ, ನಿನಗ ಚೀಟಿ ಮೇಲೆ ಬರ್ದು ಕೊಟ್ಟಿದ್ದೇನು? ಆ ನಿನ ಗಾಡಿ, ನೀನು ರೊಕ್ಕ, ನೀನ್ ಅದಕ್ಕೆ ಎಣ್ಣೆ ಬೇರೆ ಹಾಕಿಸ್ಬೇಕ? ಈಗ ನೌಕರಿ ಬಿಡಿಸಿ ಹೊರಗಾಕ್ತಾರ. ಈಗ ಎದ್ರ ಎಣ್ಣೆ ಬಿಟ್ಕಂತ ಬಿಟ್ಕ ಎಣ್ಣಿನ ಪೈಲಸರ್ ಬಂದಾನ. ಹಾ, ಇವ ಒಬ್ಬ ದೊಡ್ಡ ಬೀಡ್ ಪಂಡಿತ ಹೋಗಿ ಹೋಗಿ ಇಂಥದ್ ಜೋಡ್ ಮಾಡಿ ಕೊಡ್ತಾನ ನನ್ನ ಮಗಳನ್ನ. ಇವನು ಒಯ್ದು ಹೋಗದು ಬರ್ಲಿ.
ಜಾಡ್ಸಾವ್ ಜಾಡ್ ಸರಿಯಾಗಿ ಜಾಡ್ಸಾವ.
ಹೌದಲ್ಲ?
ಹಾ ಜಾಡ್ಸನಿ ಜಾಡ್ಸ ನಾವು.
ಜಾಡ್ಸಾನ? ಹಾ, ನೀ ಗಂಡಸಾಗಿದ್ದಕ್ಕ ಏನ್ ಉಪಯೋಗ ಐತೆ?
ಹಾ
ನಿನ್ ಹೆಣ ಎತ್ತ ನನಗ ಹೇಳ್ತಾನ ಜಾಡ್ಸವ್ರಿಗೆ ಜಾಡ್ಸವ್ರಿಗೆ ಅಂತ. ನಾನ ಜಾಡ್ಸಾಕತ್ರ ನೀ ಏನ್ ಕತ್ತಿ ಕಾಯ್ತೇನ?
ನನಗೆ ಬಿಡು.
ನಿನಗ ಜಾಡ್ಸಕ್ ಬರಂಗಿಲ್ಲ ಏನ? ಎರಡ್ ಬೈದ್ ಅಂದ್ ಆಡಿ ಕಳ್ಸೋದ್ ಬಿಟ್ಟು ಗಂಡಸಾಗಿ ನಿಂತಾನ ಮತ್ತ ಜಾಡ್ಸ ಜಾಡ್ಸ ಅಂತ ಹೇಳ್ಕಂತ. ಆ ನಿನ್ನ ಜಾಡ್ಸದ ಆಯ್
ಇಲ್ಲ ಇಲ್ಲ
ಮಾತಾಡ ಮಾತಾಡ ಅವ್ರಿಗೆ.
ಮಾತಾಡ್ತಾಳ ಏಟೋ ಸಿಟ್ಟು ಗೊತ್ತಿಲ್ಲ.
ಆ
ಹಂಗ ಮಾತಾಡು ಮರ. ನೀ ನಾನು ಒಟ್ಟ ನೋಡ್ಬಾಣಿ. ಮಾತಾಡ್ ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ.
ಮಾತಾಡ.
ಏ ಹಳದೇವ್ರ ಹಂಗೆಲ್ಲ ಮಾಡ್ಬಾರ್ದಪ್ಪ ನೀನು. ಆಯ್ತು ಅದಕ್ಕೆ ಕಿಮ್ಮತ್ ಕೊಡ್ಬೇಕ. ಹೌದಿಲ್ಲ? ಬರೀ ಹೇಳಿಲ್ಲ
ಎರಡ್ ಸಾಕ್ ಚಂದ ಹೇಳಿದಲ್ಲ, ನೀನು ಹೋಗೋದು ಬರ್ಲಿ, ನಿನಗ್ ಚಾಪ್ಯಾಗ ಸುತ್ಕೊಂಡು ಹೋಗ್ಲಿ.
ಯಾಕೆಂದ್ರೆ
ಆ ನಿನ್ನ ನಿನ್ನ
ಅಲ್ಲ, ಮಾತಾಡಕ್ ನಾ ಬಂದಿನಿ, ಅವ್ರು ಬಂದಾರ. ನಾ ನಿನ್ನ ಕರೆಕ್ಟ್ ಕೇಳಾಕತ್ತೀನಿ, ಮಾತಾಡಕ್ ನಾ ಬಂದಿನಿ, ಅವ್ರು ಮಾತಾಡಕತ್ತಾರ.
ಮಾತಾಡಿ ಮಾತಾಡಿ.
ಹೇಳ ಮೊದಲ ತಲೆ ಕೆಟ್ಟ ಡೌನ್ 7 11 ಆಗೈತಿ ಬಾಳೆ. ಹೇಳ ಅವ್ರಿಗೆ, ಅವ್ರವ್ರ ಜಗಳಾಡಕತ್ತಾರ. ಹಾ, ಹೇಳ ಅವ್ರಿಗೆ. ಅಕ್ಕಿ ಇವ್ರ ಜೋಡಿ ಮಾತಿಲ್ಲ ನಾವು. ಅಕ್ಕಿನ ಕರ್ಸ ಅಂತ ಹೇಳಾಕಿ, ಅಕ್ಕಿನ ಕರ್ಸ ಮೊದಲು.
ಹಾ ಹೇಳ್ತೀನಿ.
ಮೊದಲು ಕರ್ಸ ರಾಜಪ್ಪ. ನಾವು ಏ ಅಲ್ಲ ಹೇಳಂಗಿಲ್ಲ.
ನೀರಿ ಸಾಕು.
ಹೇಳ ಹೇಳ ಮಾಡಂಗಿಲ್ಲ. ಯಾವ ಅಪ್ಪ ಕರ್ಸ ಕರ್ಸಲೇ ಅಕ್ಕಿನ
ಏ ಇದ್ದಪ್ಪ ಸೋಮ್ ಸೋಮ್. ಏ ಹಿರಿಯ ಮನುಷ್ಯ, ಏ ನಿಮ್ ಜಗಳ ಕೇಳಕ್ ಬಂದದ ನಿನ್ ಗಂಡ ಅಂತದ. ಅವನ್ ಹೆಂಡತಿನ ಕರಿ ಓ ಶಿವನ.
ಕರಿಯಕಿನ.
ಏನ್ ಬರೇ ಒಟ್ಟು ಗಂಡ ಐತಿ ನಿಮ್ದು ಹೆಚ್ಚಾಗೈತ್ಲೆ ಇಲ್ಲಿ. ಕರಿ ಪಟ್ನ ಏನ್ ನನ್ ಮದ್ವಿ ನೋಡ್ತೀಯ?
ಹೇಳ್ತಾಳ ಏಟ್ ಬಾಯ್ ಮಾಡ್ತಿಲ್ಲ ಇಬ್ರು ಕೊಡಿ. ಏನ್ ಈಗ ಈಗ ನಿಮಗೇನ್ ಮಾತುಕತೆ ಬೇಕೋ ಏನ್ ನನ್ನ ಮಗಳು ಬೇಕೋ ಒಂದ್ ಹೇಳಿ ನನಗ.
ಹಾ
ನಾ ಕೇಳಿದ್ ಬರ್ಬಿಡಿಲ್ಲ.
ಬರ್ಬೈತಿ ಬರ್ಬೈತಿ, ಕೇಳು ಕೇಳು ಅವ್ರಿಗೆ, ಬಿಡ್ಬೇಡ.
ಹಾ ಆಟ ಆಡ್ತೀರಿ ನಾ ಅಂದ್ರೆ ಹಗ ಕಣ್ ನಿಮಗ.
ಹಾ
ನಾ ಅಂದ್ರೆ ಏನ
ನನ್ನ ನನ್ನ ಗಂಡ ಹಗರಂತ ತಿಳಿದ್ರೇನೋ ಅವ್ನು ಬಾಳ ವಜ್ಜೆ ಐತೆ ಅವಂದು.
ಏನ
ಆ ಇದು ಗತ್ತು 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 ಬಾಳ ವಜ್ಜಿ, ವಜನ್ ವಜನ್ ಐತಿ.
ಹಿಂಗ ಹಾ ಹಂಗ ಹೇಳ್ತವ ನೀ.
ಹಾ ಹಾ ನನ್ ಗಂಡಂದು ಗತ್ತು ಬಾಳ ವಜ್ಜೆ ಐತಿ.
ಹಾ ತಿಳಿಸಿ ಹೇಳ ಮಂಗ ಮಕ್ಕಳು ಗೊತ್ತಿಲ್ಲ.
ಹಾ ತಿಳ್ಕೊರಿ.
ಏ ಏಜೆಂಟ್, ಅಲ್ಲಿ ನಿನಗ್ರೆ ಅರ್ಥ ಆಕತ್ತಿಲ್ಲ. ಹಾ ಹೇಳ ಅವ್ನ್ ಸ್ವಲ್ಪ ತಿಳಿಸಿ ಹೇಳ. ಬಂದಾಗ ಅವನ ಮಾತು ಕೇಳಿ.
ಸಿದ್ದು, ನೀನು ಹಕ್ಕಿ ಹರಿಲತ್ತಿದ್ದೆ ನಾನು, ಅವರು ಹಕ್ಕಿ ಹರಿಲತ್ತಾರ. ನನ್ನ ಬಾಳೆ ಹೆಂಗ್ ಹೋಯ್ನ?
ಹಾ ನಡ್ಬರ್ಕ ಇವತ್ತು ನೋಡ್ ಮಾತೊಂದು ಮದ್ವೆ ಮಾಡ್ಸಿರ್ತೀರಲ್ಲ, ನನ್ ಮಾಡ್ಬೇಕಾಗತ್ತ ಮತ್ತ ಇದಕ್ಕ ಕರಿ ಅಂತ ಹೇಳ ಆಕಿನ.
ಹಾ ಅದನ್ನು
ಅವನ್ ಮತ್ ಮುಂದೆ ಏ ಓ ಏ ಕರಿ ಆಕಿನ ಕರ್ಸ ಕರ್ಸ ಆಕಿನ ಆಕಿನ ಕರ್ಸತ್ತೆ.
ಏ ಏ
ಅವ್ರಿಗೆ ಏನು ಮಾಮ ಏನು ಮಾತಾಡ್ಬಾರ ಅಂತ ಹೇಳ, ಆಕಿನ ಕರಿ ಅಂತ ಹೇಳ, ಆಕಿನ ಕರಿ ಅಂತ ಹೇಳ.
ನೋಡ ಇಲ್ಲಿ ಸಮಾಧಾನ ಕೇಳ.
ಹಾ ಹಾ
ಆಕಿನ ಕರೀನು ಯಾ ನಿನಗ ರೊಕ್ಕ ಬೇಕಂದಿದ್ಲೆ ಅದನ್ನ ಕೇಳುನ ಮೊದಲು ನನಗೆ ಹೇಳಿಲಿ.
ಏನ್ ಬೇಕೋ ರೊಕ್ಕ ಬೇಕು ಅಂತ ಕೇಳಾಕತ್ತೇನಿ ರಾಜಪ್ಪ.
ಹಾ ಹಾ ಹಾ
ಎದ್ದು ಬೇಕಂದ್ರ ಹಂಗಾಕತೈತಿ.
ಮತ್ ಹರಿಯಂಗ್ ಬಡಿತಾರ ಅವ್ರು, ನಾನು ಬಡಿತಾರ ಮೊದಲು ಮತ್ತೆ ಹೇಳ್ತ ನಾ.
ಹಂಗಿತ ಒಂದೇ ಟಿ ಶರ್ಟ್ ತಂದಿನಪ್ಪ, ನನಗೇನು ಹೊಳಸಿ ಬಿಡ್ದಾರ ಬಿಡ್ದಾರ.
ಹಾ
ಬೇಡ ಬೇಡ, ಆಕಿನ ಕರಿ ಅಂತೇಳಿ ಮೊದಲು ಮಾತಾಡೋನು.
ಒಟ್ಟು ಮೊದಲು ಹೆಂಡತಿ ಕರಿಯತ್ತೆ.
ಆಕಿನ ಕರಿ ಅಂತ ಹೇಳಕಿನ.
ಏ ಹಿರಿಯ ಮನುಷ್ಯ, ನಿನ್ ಮಗಳನ್ನ ಕರಿಯ.
ಇಲ್ಲಿ ನೋಡ, ಏನಾಗೋದಾಗ್ಲಿ ಹೋಗಿ ಮಗಳನ್ನ ಕರ್ಕೊಂಡ್ ಬಂದ್ಬಿಡ.
ಕರಿ ಅಂತೀಯ?
ಕರಿ ನೋಡೋಣ, ಅವ್ರದ್ದು ನೋಡೋಣ ಕರಿ.
ನೋಡು, ಅವನೇನಾರ ಕರ್ಕೊಂಡ್ ಹೋದ ನನ್ನ ಮಗಳನ್ನ ಮನಿ ಕರ್ಸ್ಕೊಂತೀನಿ, ನಿನ್ನ ಅವನು ಜೋಡ್ ಮಾಡ್ತೀನಿ, ಹುಷಾರ್.
ಹಾ
ಬಾರವ ಮಗಳ ಬಾ.
ಯಾಕ್ ಮಮ್ಮಿ ನಾ ರೀಲ್ಸ್ ಮಾಡ್ತಾ ಇದ್ದೆ.
ರೀಲ್ಸಾ?
ಹ್ಞೂ ನೋಡು ಎಷ್ಟ್ ಚೆನ್ನಾಗಿ ಹೊರಟಿದ್ದೆ.
ಅಯ್ಯೋ
ಇದು ಮಾಡಮ್ಮ, ಇದು ಮಾಡಮ್ಮ.
ಇದನ್ನ
ನೋಡ್ ಪಪ್ಪ ಹೆಂಗ್ ಕಾಣ್ತೀನಿ.
ಏ ಬಾರಿ ಬಾರಿ.
ಭಾರಿ ಬಾ.
ಅವೇ ಇದನ್ ಮಾಡ, ಆ ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಅದನ್ ಮಾಡ.
ಗಾಳಿಯು ತಂದ ಮಾಡ್ಲಾ?
ಪಟ್ ಆಯ್ತು.
ಹಾ ಹಾ
ಚಂದಿರ
ಚಂದ.
ಏ ನನ್ನ ಸರ್ಕಸ್ ನೋಡಕ್ ಕರ್ಕೊಂಡ್ ಬಂದೀಯ? ಸರ್ಕಸ್ ಮಾಡೋರ್ ಮನಿ ಕರ್ಕೊಂಡ್ ಬಂದಿಯ? ನಾವು ಎಂತ ಶಾಲೆ ಸೊಳ್ಳೆ ಮಕ್ಳು ಇರ್ತಾರಂದ್ರ ನಮ್ಮತ್ತ ಹುಟ್ಟು ಸೊಳ್ಳೆ ಮಕ್ಕಳಲ್ಲ. ಏ ಬಂದ್ ಮಾಡ್ತಾ ತರಬತ್ತ ತಾಪ ಹೊಟ್ಟೆ ಉರಿಯಾಕತೈತಿ. ಬರತ್ತಲ್ಲ ಮೊಬೈಲ್ ಕಸ್ಕೊಂಡು ಎಲ್ಲ ಕಾಡ್ತೀನಿ ಮತ್ತ.
ಅದೇ
ನಮಸ್ಕಾರ ಇದೆ ನಿಮ್ದ ಡ್ಯಾನ್ಸ್ ಒಳಗ್ ಬಂದಿಲ್ಲ ಅವ. ಇಲ್ಲಿ ಹುಡುಗ ಸಾಯಿಲ್ ಐತಿ ಅವ್ರ ಹೆಂಡತಿ ಸಲುವಾಗಿ ಇದನ್ನ ಸುದ್ದಿ ಮಾಡ್ರಿ. ಹೆಂಗಾರೆ ಅಕ್ಕಾರ ನಿಂತಾರೆ ಅಲ್ಲಿ.
ಅವಂದೇ ಸುಟ್ಟಿ ಬಿಡಲೆ, ನಾವು ಸುಮ್ ಮಜಾ ಮಾಡತ್ತೇವ.
ನಾನು
ಅವನವನು ಎಂತ ಮನಿತನ ಗಂಟ್ ಹಾಕಿದ್ವಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ನಿಮ್ಮ ಮಾವ ಹೆಂಡತಿಗೆ ಅನ್ಸ್ತಾನಲ್ಲ ಇವ.
ಹಂಗೆ ಅಂತದ ಮತ್ತೆ ಆಕಿನ ಓದುತ್ತಾನ ಮನ್ಯಾಗ ಇಟ್ಕೊಂಡಾನ.
ನೋಡ ನೀನ್ ಏನ್ ಜನ ಹಂಗ ಹೊಯ್ಯಾಡ್ತಾವ ನೋಡ.
ಏ
ಗೋಯ್
ಮಗಳ ಗೀತಾಕ
ಏನ್ ಪಪ್ಪ?
ಅಲ್ಲಿ ನೋಡಿ ಯಾರು ಬಂದಾರ?
ಯಾರ್ ಬಂದಾರ?
ಅಲ್ಲಿ
ಯವ್ವ ರಾಜಾಡ ಬಂದಾನಲ್ಲ.
ರಾಜ ಅಣ್ಣ ಕಾಯಂ ಏನ್ ಮಂದಿ ಗಂಡಸರಿಗೆ ಅಂತಾರೆ, ಏನು ಕಣ್ಣಾಗ ನಾವ್ ಕಾಣಂಗಿಲ್ಲ. ದಾಂಡ ಬಂದ್ ನಿಂತಾನ ಮನೆ ಮುಂದೆ ಮಾತಾಡ್ಸೋಕು ಖಬರಿಲ್ಲ ನಿನಗ. ರಾಜನ್ ಮನೆ ಅತ್ತ
ಇರ್ಲಿ ಬಿಡು, ಅಂದ್ರೆ ಏನಂತ ನಾ ಬಂದದ ಕರೆ ಐತ್ಲೆ ಇಲ್ಲಿ.
ನಾನು ನೋಡಿ ಏನಕ್ಕೆ
ಏ ಜ್ಞಾನ ಅದ ಯಾರೋ ಫೋನ್ ಅಂತ ಗುಣ್ಯ ನೀನ್ ನೋಡಿಲ್ ದಪ್ಪಕ್ಕೆ
ಅದನ್ನ ತೆಗೆದು ನೆಲಕ್ಕೆ ಹಾಡ್ತೀನ ಮತ್ತೆ ಹೇಳಕ್ಕಿಗೆ ಮಾತಾಡ ಅಂತ ಹೇಳಿ ಇಲ್ಲಿ ಅದ್ ಬೇಡ ಅಂತ ಹೇಳದನ.
ಹಂಗೆ ಅಲ್ಲಿ ನಿನ್ ಗಂಡನ ಜೋಡಿ ಮಾತಾಡುವ, ನನ್ನೇನು ಓ ಸುರ್ತಿ ಮೊದಲು ಇವನ್ ಜೋಡಿ ಮಾತಾಡ.
ನಮ್ ಪಪ್ಪ ನಮ್ ಮಮ್ಮಿ ಸುಳ್ಳೂರ್ ಜೊತೆ ಮಾತಾಡಬೇಡ ಅಂತ ಹೇಳ್ಯಾರ.
ಬರಬ್ಬರಿ ಐತ್ ನೋಡ್ ತಂಗಿ ನಿನ್ನ ಮಾತು.
ಏ ಬರ್ಬರಿ ಅಂತ ಏನಂತಿಲ್ಲ, ನನ್ನ ನಾಚ ಮದಿ ಮಾಡ್ದವ್ ನೀ ಸುಳ್ಳು ಹೇಳ್ದವ, ನೀನ್ ಬೇರೆ ಮಾತಾಡಕತ್ತಾವ.
ಮತ್ತ ಹೌದು
ನಾನ್ ಏನ್ ತಪ್ಪು ಮಾಡೀನಿ?
ದಪ್ಪ
ಆಕಿನ ಗಡ್ಕೊಂಡು ಸಂಸಾರ ಮಾಡಕತ್ತೀನಿ. ಅವನ್ 4 ದಿವಸ ಚಂದ ಇರ್ಲಿ, ಮಾಡಕೊಂಡ್ ತಿನ್ಲಿ ಅಂತ ಒಂದು ತಲೆಯಾಗ್ರಿ ಮನಿ ಉದ್ದಾರ ಅಲ್ಲಿ ಅಂತ ಸ್ವಲ್ಪ ತಲೆಯಾಗದವ ನಿನ್ಗ.
ಮಾರಕ್ಕೆ ಈ ಕಡೆ ಬನ್ನಿ. ಶುದ್ಧ ಮಾಡೋದು ಕಣ್ಣಿದ
ಮತ್ತೆ ಇದು ಸಂಸಾರ ಬಾಯ ನೀರ್ ಹಾಕಮಲ್ಲ. ಏ ಸುಳ್ಳು ಹೇಳ, ಏ ಕರೀಲಿ ಅವ್ರ ಅವ್ರ ನಮ್ಮ ಸುಮ್ಮನೆ ತಲೆ ಇರ್ತೀರಿ.
ಇಲ್ಲ
ಕೇಳ ಕೇಳ ಸುಳ್ಳು ಯಾರು ಹೇಳ್ಯಾರ ಕೇಳಕಿನ ಕೇಳಕಿನ
ನಾ ಕೇಳ್ತೇನೆ ಸುಮ್ಮನೆ ಇರ್ನಿ ತಂಗಿ. ಏನ್ ಸುಳ್ಳು ಹೇಳ್ಯಾರವ
ಏನ್ ಸುಳ್ಳು ಹೇಳನ? ಅವ ಸುಳ್ಳು ಹೇಳಿದ್ ಒಂದ ಯಾಟ, ಮತ್ತ ನೌಕರಿ ಮಾಡ್ತಾನಂತ ನೌಕರಿ ಇವ.
ಸಿದ್ದೆ? ಹುಡುಗಿರು ಕರೆ ಐತ್ ನೋಡ್ಲಿ.
ಹಂಗ
ನನಗೆ ಏನ್ ಹೇಳಿದ್ ಮಗ, ಅದು ನೌಕರಿ ಐತಿ ಹೇಳಿದಿಲ್ಲ, ಮತ್ತ ನಾ ಅಲ್ಲಿ ಹೋಗಿ ಅದನ್ನ ಹೇಳಿದ್ನಿ. ಹುಡುಗಿದ ಅಂತ ತಪ್ಪಲ್ಲ ಮಗ, ನಿಂದ ತಪ್ಪೈತಿ ಬಾಳ.
ಅಂದ್ರ ಏನ್ ಮಾತಿನ ಅರ್ಥ? ನೌಕರಿ ಇದ್ದಾಗ ಮದ್ವೆ ಆಕಾರ, ನೌಕರಿ ಹೋದ್ಮೇಲೆ ಮನಿಗ್ ಬರ್ತಾರ.
ಏ ಮೊಮ್ಮ ಕಡೆ ಸುಳ್ಳು ಯಾಕೆ ಹೇಳ್ಬೇಕು ನೀ?
ಸುಳ್ಳು ಯಾಕಲ್ಲ? ಯಾವಾಗ ನಾವು ಮದ್ವೆ ಆಗ ಮುಂದೆ ನೌಕರಿ ಇತ್ತು ಕೇಳಕ್ಕಿಗೆ ಅಲ್ಲ, ಮದ್ವೆ ಆಗಾಗ ನೌಕರಿ ಇತ್ತು, ಮದ್ವೆ ಆಗಿಂದ ಮೊನ್ನೆ ತಿಂಗಳದಾಗ ನೌಕರಿ ಹೇಳ್ಕೊಂತ ಹೋಗೈತಿ. ಮತ್ತೆ ನೌಕರಿ ಹೋದಾರೆಲ್ಲ ನೀನ್ ನೀರ್ ಕುಡ್ಕೋದ್ ಮನ್ಯಾಗ ಕುಂಡಿರ್ತಾರ. ಬ್ಯಾರೆ ಕಡೆ ದಗದ ಮಾಡಿ ದುಡ್ದು ದುಡ್ದು ಹೋಗಿ ಹಾಕಾಕತ್ತೀನಿ. ಆಕಿ ಏನ್ ಕಮ್ಮಿ ಮಾಡೀನಿ ಅಂತ ಬಂದಾಳಿನಿ ಕೇಳಕಿನ ಕೇಳಕಿನ
ತಂಗಿ ಯಾರು ಕಮ್ಮಿ ಮಾಡ್ಯತ್ ಮದನವ ನೀ ಇಲ್ಲಿ? ನಿನಗೇನು ಕಮ್ಮ ಮಾಡಿಲ್ಲ ಅವ, ಯಾಕೆ ಈ ಕಡೆ ಬಂದಿದ್ದೀನಿ? ಮತ್ ಪಾಪ ನೌಕರಿ ಸುಳ್ಳಾಗೈತಿ, ಮತ್ ದೂರ ಹಾಕ್ಲತ್ತಲ್ಲ ನೀನ್ ಹೊರಗ. ಕೇಳೇನಿ ಒಟ್ಟ ದಪ್ನಿ.
ಹ್ಞೂ ನಮಗಾಕೆ.
ಹ್ಞೂ ತಾಯಿ.
ಹಾ
ಏನು ನನ್ನ ಮಗಳನ್ನ ಈಗ ನಿನ್ನ ಮನೆಗೆ ನಾ ಕಳಿಸ್ಬೇಕು. ಏನಂತ ಕಳಿಸ್ಬೇಕು?
ಸಸಿಯಾಗಿ ಕೇಳಿಸ್ಬೇಕು.
ಸೊಸೆ ಅನ್ನಕ್ ಮನೆಗೆ ಯಾರು ಇರ್ತಾರ?
ನಾ ಇರ್ತೀನಿ.
ನೀ ಇರ್ತೇವದಲ್ಲ, ನೀನೇ ಮುಂಜಾನೆ ಸಂಜೆ ತನ ದುಡ್ಕೊಂಡ್ ತಿನ್ನಕಂತ ಹೊರಗ್ ಹೋಗಿರ್ತೀವಿ ಹಾಳಾಗಿ.
ಹಾ ಹಾ
ಅಂದಾಗ ನನ್ನ ಮಗಳ ಮನೆಗಿದ್ದಾಗ ಒಬ್ಬಾಕೆ ಉಂಡಿಯ ತಿಂಡಿಯ ಮುಕ್ಕೊಂಡಿಯ ಎದ್ದಿಯ ಮತ್ತ ಈ ಹಾ ಅದು ಬೇರೆ, ಅದನ್ನೆಲ್ಲ ಕೇಳೋರು ಯಾರು?
ನಾ ಫೋನ್ ಮಾಡಿ ಕೇಳ್ತೀನಿ ಆಕಿ, ಕೇಳ.
ಆ ಫೋನ್ ಮಾಡಿ ನೀ ಎಲ್ಲ ದಡ್ಡ ಕುಂತ ಕೇಳಿದ್ದು ಪಾಪ ಅದು ಫೋನ್ನಾಗೆ ಕೇಳ್ಬೇಕಲ್ಲ.
ಫೋನ್ ಮಾಡಿರ್ತೀನಿ ಆಕಿಗೆ.
ನೀ ಆಫೀಸ್ದಾಗ ಅದಿಯ ಹೊರಗ ಅದಿಯ ಆಕಿ ನೋಡಾಕ್ ಬಂದಿರ್ತಾಳ. ಏಯ್ ಅವೆಲ್ಲ ಹಚ್ಚಬೇಡ. ಹೆಂಗ ನೌಕರಿ ಕಳ್ಕಂಡಿ ಹಂಗ ನೌಕರಿ ಹಿಡ್ಕೊಂಡ್ ಬಾ ಅಂದಾಗ ನನ್ನ ಮಗಳು ನಿನ್ನ ಮನೆಗ್ ಕಳಿಸ್ತೀನಿ. Get out.
ಏನು ಮಾತು ಹೇಳಿದ್ರಿ, ಹೆಂಗಿರ್ಬೇಕು ನಾನು ಏನ್ತಂದ್ರ ದೇಶ ಬಗಲಿ ಗೂಟ ಇಟ್ಟಿಲ್ಲ ಅವಂಗ.
ಎಷ್ಟೆಲ್ಲ?
ಮತ್ತ ಏನ್ ನೋಡಿಲ್ಲ ಹೆಂಗ ಹೆಂಗ ನಿಮ್ಮವ್ವ
ಹಾ ಹಾ
ಸಿದ್ದೆ
ನಾನ್ ಏನ್ತಂದ್ರ ಹಗಿರ್ ತಗೋ ಮಗ.
ಹಾ ಹಾ
ಹೌದ್ ಹೌದ್ ಹೌದ್.
ಆತ್ ಬರಬರಿ ಐತಿ ನಿನ್ ಮಾತು, ನಮ್ದು ಬರಬರಿ ಐತಿ. ಬರೀ ನನ್ನ ತಪ್ಪಾತ. ನಾ ಬಿಡುದಿಲ್ಲ, ಆದ್ರೆ ಬಿಡುದಿಲ್ಲ.
ಹಾ ಅಲ್ಲ ಹಾ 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 ಹಾ
ನಾನೇನು ಮದುವೆ ಮಾಡ್ಸಿಲ್ಲ ಇವ. 30,000 ಕೊಟ್ಟಿನಿ ನಿನಗೆ, ಏನ್ ಬಿಡುದಿಲ್ಲ. ಆತ್ ನಿಮ್ದು ಬರಬರಿ ಐತಿ, ನಿಮ್ಮನೆ ಬರೀ ತಪ್ಪಾಗೈತಿ, ಆದ್ರೆ ಏನ್ ಬಿಡುದಿಲ್ಲ.
ಹೌದಿಲ್ಲ? ಹಾ ಬಿಡ್ಬೇಡ.
30 ಕೊಟ್ಟಿನಿ, ಸೊಡ್ಡು ಮಾಡ್ಬೇಕು, 30 ಹೊಳೆ ಕೊಡ್ಬೇಕು, ಇದಕ್ಕೆ ಬೇರೆ ಮದುವೆ ಮಾಡ್ಬೇಕು, ಈಕಿನ ಅಟ್ಟ. ನಾ ಬಿಡುದಿಲ್ಲ, ನಿಮ್ದು ಬರ್ಬರಿ ಐತಿ, ಆದ್ರೂ ಬಿಡುದಿಲ್ಲ.
ಹಾ ಹಾ
30 ಕೊಟ್ಟಿನಿ, 30. ಮಾತಾಡುವ, ಮಾತಾಡಲ್ಲಿ ಮಾತಾಡ.
ನಾ ಮಾತಾಡ್ತೀನಿ ಕರೆ, ನೀ ಹಗಲೆಲ್ಲ 30 30 ಅನ್ಬ್ಯಾಡ.
ಹಾ ಮಾತಾಡ.
ಈಗೇನು ನನ್ನ ಮಗಳು ಮಾತಾಡ್ಬೇಕು, ಹೌದಲ್ಲ?
ಹಾ ರೀ ಹಾ ರೀ, ನಿಮ್ ಮಗಳು ಮಾತಾಡ್ಬೇಕ್ರಿ. ಅನಕ ನಿಮ್ಗೆ ಯಾರು ಹೇಳೇನ್ರಿ ನಿಮ್ಗೆ ಆಂದ್ರಿ ಅದ್ ನಿಮ್ಗೆ ನಾವ್ ಹೇಳ್ತಾರ್ರಿ.
ಹಾ ಹಾ
ಆಟ ಮಾಡಿ ಹಿರಿಯ ಮತ್ತೇನ್ ನೋಡ್ತೀನಿ ನನ್ ಮೋತಿ ಪಾಪ ಬಂದ್ ಬಾಳ ಹೇಳ್ರಿ ನಿಮ್ ಮಗಳಿಗೆ ಹೇಳ್ರಿ.
ಮಗಳ ಸ್ವಲ್ಪ ಬಂದ್ ನನ್ನ ಮಗ ಇದು.
ನನ್ ಕೊಡ್ ನೀ ಮಾತಾಡ ಮಾತಾಡ.
ಹಾ
ಯಾಕ್ ಮಮ್ಮಿ ನಾ ರೀಲ್ಸ್ ಮಾಡ್ಬೇಕು?
ಮಾಡಂತೇವ ಪಾಪಿ ಪರದೇಸಿ ಬಿಕ್ಕೇಡಿ ಉದ್ಯೋಗಿಲ್ಲದ್ದು ದಾರಿದಾಪಿ ಬಂದ್ ನಿಂತ್ಕೊಂಡೈತ ಅದು ಗಂಡ ಅನ್ಸ್ಕೊಂಡಿದ್ದು ಪ್ರಾಣಿ. ಹೋಗ್ ಆ ದರಿದ್ರ ಕೂಡ ಒಂದ್ ಎರಡು ಮಾತಾಡಿ ಕಡೆ ದಬ್ಬಿ ಬಾ.
ಹಾ ಬಂದೈತಿ ಹೋಗೈತಿ ಅನ್ನಕ್ ನಾನು ನಾಯಿ ಮರಿ ಮಾಡಿದೇನು? ಕಿಮ್ಮತ್ತಿಲ್ಲ, ಗಂಡದಿನ ಈ ಮನೆ ಹಳೆ ಅದೀನಿ, ಇಕ್ಕ ನಡಕ್ಕೆ ಸುಬೆ. ನಮ್ಗೆ ಎಟ್ಟರ ವಿಚಾರ ಮಾಡ್ತೀಯ ಮೊಬೈಲ್ದಾಗ?
ಏ ಕರೆಕ್ಟ್ ಮಾತಾಡ್ನಿ.
ಏ ನೀನ
ಹೇಳ್ ಮಮ್ಮಿ, ನೀನ್ ಹೆಂಗ್ ಮಾತಾಡ್ತಾ ನೋಡ.
ಕಟ್ಕೊಂಡಕ್ಕೆ ನೀನು ನಾನಲ್ಲ ಮಾತಾಡ್.
ಬ್ಯಾಡ ಅಂದ್ರೆ ಇವ್ನ್ ಕೊಟ್ಟು ನನ್ ಮದ್ವೆ ಮಾಡಿದ್ರಿ, ನೌಕರಿ ಐತಿ ಅದ ಐತಿ ಅಂತ ಹೇಳಿ. ಈಗ ನೋಡಿದ್ರೆ ಇಲ್ಲಿ ಏನ್ ದೊಡ್ಡ ನೌಕರಿ ಇದ್ದರ್ ತರ ಬಂದ್ ಮಾತಾಡ್ತಾವ್ನೆ.
ಇರ್ಲಿ ಇರ್ಲಿ, ನೀನ ದೊಡ್ಡ ಮನ್ಸು ಮಾಡ ಹೋಗಿ ಎರಡು ಮಾತಾಡೋದ್ರ ಕೂಡ.
ನಾ ಹೋಗಲ್ಲ. ನೌಕರಿ ಐತಿ ಅಂತ ಹೇಳಿ ಸುಳ್ಳು ಹೇಳಿ ನನ್ ಮದ್ವೆ ಮಾಡ್ಕೊಂಡಿದಿ.
ಯಾವ
ಏನೈತಿ ಅಂತ ಹೇಳಿ ನಾನ್ ನಿನ್ ಮನೆಗ್ ಬರ್ಬೇಕು?
ಯಾಕಿಲ್ಲ ಯಾಕಿಲ್ಲ, ಎಲ್ಲಾರ್ ಕಡೆ ಏನೈತಿ ಅದೇ ಐತಿ.
ಏನೈತಿ?
ಅಂದ್ರ ಕೈಕಾಲ ಗರೆ ಗನ್ನಟ್ಟಿ ನಾಟಕದ ದುಡ್ಡು ಹಾಕ್ತೀನಿ ಅಂತ ಹೇಳಕತ್ತೀನಿ ನಿನಗ. ನೀನ್ ನೋಡ, 2 ದಿನ ಇರಕ್ಕೆ ತವ್ರ ಮನ್ಯಾಗ, ಹಿಂದಿಲ್ಲ ನಾಳೆ ಮತ್ ಮುಪ್ಪಿನ ಕಾಲಕ್ಕೆ ಮತ್ ಗಂಡ ಬೇಕ. ವಿಚಾರ ಮಾಡ್ಬೇಡ. ಏನೋ ಒಂದ್ ಅನಿವಾರ್ಯ ಕಾರಣದಿಂದ ನೌಕರಿ ಹಾಳಾಗಿ ಹೋಗೈತಿ. ಏನು ಒಟ್ಟ ಒಟ್ಟ ಹೇಳ, ಒಂದ್ ವಾರದಾಗ ನೌಕರಿ ಸುದ್ದಿ ಮಾಡ್ಕೊಂಡ್ ಬರ್ತೀನಿ. ಸುಮ್ಮ ಒಳ್ಳೆ ಮಾತಿನಿಂದ ಮನಿಗ್ ಬಂದಿ ಪಾಡಾಕೈತಿ. ಇಲ್ಲಿಕಂದ್ರೆ ಯಪ್ಪ ನಿಂದ ಏನ್ ಹೇಳಿ.
ನಾ ಹೇಳಂಗಿಲ್ಲ, ಮಾಡಿ ತೋರಿಸ್ತೀನಿ.
ಫಸ್ಟ್ ನೌಕರಿ ಹಿಡ್ಕೊಂಡ್ ಬಾ, ಅವಾಗ ಈ ಮಾತ್ ಮಾತಾಡು.
ಹಾ, ನೌಕರಿ ನೌಕರಿ ಅಂತಂದು ಯಾಕೆ ಬಡ್ಕೊಂಡ್ ಸಾಯ್ತೀರಿ? ಅವನ ನೌಕರಿ ಇಲ್ಲಾರ ಮಂದಿ ನಿನ್ನ ವಿಷ ಹಾಕಿ ಕೊಲ್ಲಕತ್ತಾರ ನಿಮ್ಮನ್ನ. ಹಾ, ಇದು ಮನ್ಯಾಗ ನಾಟಕ ನಿಂದ್ರಾಕ್ ಬರಂಗಿಲ್ಲ, ರೀಲ್ಸ್ ಮಾಡಿನಿ ಅದ್ರ ಮಾಡಿನಿ. ಅವನು ಮೊಬೈಲ್ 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 ಸಡದ್ ಸತ್ತಿ ತಿನ್ನ.
ನನ್ ಮೊಬೈಲ್ ಕೊಡ್ಸೆ ನಂಗ್ ರೀಲ್ಸ್ ಮಾಡಕ್ ನಮ್ಮ ಅವ್ವ ನಮ್ಮಪ್ಪ ಕೊಡ್ಸ್ಯಾರ, ಅದಕ್ಕೆಲ್ಲ ರೀಲ್ಸ್ ಮಾಡ್ತೀನಿ.
ಹಾ, ಮೊಬೈಲ್ ಕೊಡ್ಸಿಲ್ಲ ತಂದ ಬಾಳ 7 11 ಆಗೈತಿ, 7:23 ಆಕಿತ್ತು.
ಹ್ಮ್
ಸುಮ್ಮನೆ ಮಾತಾಡ್ಬೇಡ, ಮಾತಾಡ್ರ ಮತ್ತೆ ಸುಮ್ಮನ ತಿಳಿತಿತ್ತಿ. ಏ ರಜಪ್ಪ, ಏ ಎಳಿತಿತ್ತಿಲೇ ನಡಿ.
ಓ ಏನಾತ್ ಏನಾತ್? ಹಾ
ಆ 30 20 ಕೊಡ್ತೀವಿಲ್ಲ?
ಕುಡ್ತಿರಂದಪ್ಪು, ನೀನು ಕುಡ್ದು ಕೇಳಿ ಮತ್ತ ಅವ್ನು ಕೇಳ್ಯಾನು.
ಹಂಗಲ್ಲ, ಅವ್ನ್ ನೌಕರಿ ಹಿಡಿಬೇಕಲ್ಲೇ, ಮತ್ತೆ ನೀನ್ ಹೆಂಗ್ರ ಮಾಡಿ ಒಯ್ಬೇಕಲ್ಲ ಮನಿಗೆ.
ನಾವೆಲ್ಲ ಈಗ ಒಂದು ವಾರ ಐತೆ, 20 ನಿಮಿಷ ಇಲ್ಲ, ಆದ್ರ ನೌಕರಿ ಹಿಡಿ ಮತ್ ವಾರ ಬರ, ಮತ್ ವಾರ ಆಗತ್ಲೆ.
ಹಾ ಹ್ಮ್ ಹ್ಮ್ ಹಣ ಬಿಡೋರು.
ಕರ್ಕೊಂಡ್ ಹೋಗುನು.
ವಾರದಾಗ ಬರ್ತೀನಿ, ಕರ್ಕೊಂಡ್ ಹೋಗ್ತೀನಿ, ಮತ್ ಬರ್ತೀನಿ, ಬಿಡಂಗಿಲ್ಲ, ಕರ್ಕೊಂಡ್ ಹೋಗ್ತೀನಿ.
ಹ್ಮ್ ಬಾ, ನೌಕರಿ ಹಿಡ್ಕೊಂಡ್ ಬಾ, ಅವಾಗ ಮಾತಾಡು. ಆಯ್ತು. ಹೋಗು. ಆಯ್ತು, ಗೊತ್ತಾಯ್ತು, ಹೋಗು.
ಕರೆ ಕರೆ ಬರ್ತೀಯ? ಅಲ್ಲ, ಮನಿಗ್ ಬರ್ತೀಯ ಅಂತ ಕೇಳತ್ತೀನಿ.
ಕರೆ ಕರೆನೇ ಬರ್ತೀನಿ, ಸುಮ್ ಸುಮ್ ಯಾರು ಬರ್ಲ, ಕರೆ ಕರೆನೇ ಬರ್ತಾರ.
ಹಾ, ಒಟ್ ನೌಕರಿ ಬೇಕು ನಿನಗ.
ನೌಕರಿ ಬೇಕ. ಫಸ್ಟ್ ನೌಕರಿ ತಗೊಂಡು ಹಿಡ್ಕೊಂಡ್ ಬಾ ಇಲ್ಲ ನನ್ ಬಲ್ಲಿ, ನಾನಾ ಬರ್ತೀನಿ.
ಹಾ, ಬರ್ತಿಲ್ಲ.
ಏನ್ ಹಂಗ್ ನೋಡ್ತಿ ಮತ್ತ? ಹೋಗ, ನೌಕರಿ ಹಿಡ್ಕೊಂಡ್ ಬಾ.
ಏನು ನಿಂದ ನೋಡ್ಲಾರ್ದು ಮಕ ಅಳ. ನಡೆ ನಡಿ,
ಇನ್ನು ಮಾತಾಡ್ತಾನೆ ಇವ.
ಈಗ ಆತ ನಿಮ್ ಗಣ ಮತ್ ಮುಗ್ದನಿದೆ.
ಮುಗ್ದ ಮತ್ತ.
ಮಾತಾಡ ಹಿಂಗ ಹಿಂಗ ಆ ಫೋನ್ ಮೇಲೆ ಬಡ್ಸಿದ ಹಿಂಗ ಹಿಂಗ ಮಾಡ್ತಿದ್ರ.
ಇದು ಹೆಣ್ಣಿನ ಕಳಿನ ಮನಿ ಐತ್ಲೆ, ಹಿಂಗಾಗುದದ.
ಹಾ, ಏನೇನ್ ಮನಿ ಕಳ್ಳಿನ ಮನಿ ಹೋಗೋಣ.
ಹಾ ಹಾ, ಕಳಿನ ಮನಿ. 20 ಕೊಡ್ತೀಲ್ಲ
ಈಗ ಕುಡ್ತಾನ ಒಂದಾರಿ ಹೋಗಿ ಕೇಳ ಶಿವಣ ದಪ್ಪದ ನಿಮ್ಮ ಮಾವ ಹೇಳೋನು ಹೋಗ್ತೀರಿ ಯಾರತ್ತಂದ್ ಹೇಳ.
ಬಾಬಾ? ಮತ್ತೆ ಕೇಳ್ತಿಲ್ಲ, ಅವನೇನ್ ಮಾತಾಡ್ತಿ? ಅಲ್ಲಿ ಮಾತಾಡಿ ನೋಡ ಗೌಡ ಅಕ್ಕಿ. ಅತಿ ಬರ್ತೀವಿ, ಅತಿ ಬರ್ತೀವಿ, ಅತಿ
ಓ
ಆ ಹಾ
ಬರ್ತೀವ್ರಿ. ಹಾ ಹಾ, ಏನ್ ನೀಡಿಸ್ಕೊಳ ಬಂದಾರ ಏನ್ ನಿಮ್ಮ ಮನಿಗೆ?
ಅದ್ರಕ್ಕಿಂತ ಕಡಿಯದಿದ್ ಹೋಗ್
ಹಾ, ಏನ್ ನೌಕರಿ ಇಲ್ಲ ಅಂದ್ರೆ ಏನ್ ಕಿಮ್ಮತ್ತ ಕೊಡಂಗಿಲ್ಲ ಏನ ಅವನು?
ಏ ಒಟ್ಟಿನೊಂದು ವಾರ ತಡಿ, ನಿಮ್ಮ ಅತ್ತಿನ ನಿನ್ನ ಮಾತು ಕೇಳ್ತಾಳ ನೋಡಕ್ಕೆ.
ಹಾ
ಈಗ ಏನ ಆತಾಳ?
ಹಾ.
ಹ್ಞೂ ಏ ಬಾ ಮನ್ಯಾಗ ಹತ್ತಾಳೇನು. ಒಟ್ಟು ಒಂದ್ ವಾರದ ಮತ್ ನೀ ನೌಕರಿ ಹಿಡಿಬೇಕ. ಮತ್ ನಾನು 20,000 ರೂಪಾಯಿ ನಿನ್ ಕೊಡ್ದ ಅವ್ರಿಗೆ ತಿಳಿಸ್ಬಾರ್ದ ಸುದ್ದಿ.
ಮಗಳ ಬಾಯಿಲ್,
ಏನ್ ಮಮ್ಮಿ?
ನಿನ್ನ ಗಂಡ ಹಂಗೆಲ್ಲ ಹಾರಾಡಿ ಹೋದ ಅಂತೇಳಿ ನೀ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಹ್ಮ್
ಅವ ಮೊದಲೇ ಸುಳ್ಳು ಬುರ್ಕ.
ಹ್ಮ್
ಅದಕ್ಕ ನೀನು ನಂಬ, ನಾನಂತ ನಂಬದೇ ಇಲ್ಲ ಅಂತ ದರಿದ್ರಗಳನ್ನ ನೋಡು. ನಾವು ಒತ್ತಾಯ ಮಾಡಿ ಅವನ್ನ ಕಳಿಸಿವಿ ಅಂತ ಸಿಟಿನ್ಯಾಗ ಹೋಗಿ ನೌಕರಿ ಹಿಡ್ದಿನ ಅಂತ ಸುಳ್ಳು ಹೇಳಕ್ಕೂ ಹೇಸಂಗಿಲ್ಲ ಅವನ. ತಂಗಿ, ಅವ ನೌಕರಿ ಹಿಡ್ದಿದ್ದ ಖರೆ ಐತಿ ಅಂತ 4 ಮಂದಿ ಸಾಕ್ಷಿ ಹೇಳೋ ತನಕ ನೀ ಅವನ ಮನಿಗ್ ಹೋಗದ ಬ್ಯಾಡ.
ಆಯ್ತು.
ನಮ್ಮ ಮನೆಗೆ ಇರು ಮಗಳ, ರಾಣಿ ಇದ್ದಂಗ ನೋಡ್ಕೊಂತೀನಿ ಅವನ್ನ.
ಹ್ಮ್ ಹ್ಮ್ ಹ್ಮ್
ನೀ ಏನ್ ತಲೆ ಕೆಡ್ಸ್ಕೊಂಡ್ ಮನಿನ ನಿಂದೈತಿ, ಅದಕ್ಕ ಅನ್ಸ್ತಿ. ಅದ್ರ ಮಾತ್ ನಂಬಬೇಡ.
ಹಾ ಮಮ್ಮಿ ಆಯ್ತು.
ನೌಕರಿ ಸಿಗ್ಲಿಲ್ಲ ಅಂದ್ರೆ ಒಟ್ಟ ಹೋಗ್ಬೇಡ, ನೀ ಇಲ್ಲೇ ಇದ್ದು ಬಿಡು.
ಆಯ್ತು.
ಶಾಣೆಕ್ ನಮ್ಮವ್ವ. ನಿನ್ ಕುಡಿಯಕ ಹಾಲ್ ಬಿಸಿ ಮಾಡ್ತೀನಿ.
ಹಾ ಮಮ್ಮಿ ಆಯ್ತು.
ಹಾ.
ನಿಮ್ಮವ್ವ ಏನಂದ್ರ ಯಾವ್ದು ಒಟ್ಟ ತಲೆ ಹಾಕೋಬೇಡ. ನಿಮ್ಮವ್ವ ಒಂಥರ ಅಡ್ಮುತಿ ಐತದ, ಅದ್ರ ಮಾತು ಕೇಳೇ ಕೇಳೇ ನಾ ಹಿಂಗ ಈಗ. ನೀ ಎಲ್ರಿ ಆಕಿ ಮಾತು ಕೇಳಿ ನೀ ಗಂಡನ ಬಿಟ್ಟು ಇಲ್ಲೇ ಕೂತಿ ನಿನ್ನ ಸಂಸಾರ ನೀನ ಹಾಳು ಮಾಡ್ಕೋತಿ. ತಂಗಿ, ಇಲ್ಲಿ ನೋಡಿಲ್ಲಿ, ಅವ ಎಷ್ಟಾಲಿ ನಿನ್ನ ತಾಳಿ ಕಟ್ಟಿದ ಗಂಡ. ಹಾ, ಅವ ಹೆಂಗಾರ ಇರ್ಲಿ, ಅವನ ನೌಕರಿ ಇರ್ಲಿ ಸಕಾರ ಬಿಡ್ಲಿ, ಒಂದ್ ಸಲ ಮದುವೆ ಆಗೈತಿ ಹೌದಲ್ಲ? ಹಾ, ಇನ್ನ ಸಾಯಿತನ ನಿನ್ನ ಗಂಡ ನಿನಗ್ ಜೋಡಕಾನ. ನಿಮ್ಮವ್ವ ನಾನು ಯಾರಿಗೂ ಅಲ್ಲ. ಏನ ಇದನ್ನ ವಿಚಾರ ಮಾಡ, ವಿಚಾರ ಮಾಡಿ ನನ್ನ ಮಾತು ಕೇಳು. ಸುಮ್ಮ ನಾಳೆಗೆ ಅವನ್ ಜೋಡ್ ಹೊಯ್ದು, ಅವನ್ ಜೋಡ್ ಹೋಗಿ ಕಮ್ಮಗ್ ಬಾಳೆ ಮಾಡ. ನಿಮ್ಮವ್ವ ಮಾತು ಕೇಳಿದಿ ನಾನು ನಂಗೆ ಹಾಕೇನಿ ಮೊದ್ಲ ಅವನು.
ಆ ಕಡೆ ನಮ್ಮ ಅಪ್ಪನೂ ಹಿಂಗ ಹೇಳ್ತಾನ, ನಮ್ಮ ಅವ್ವನು ಹಿಂಗ ಹೇಳಕತ್ತಾಳ. ನಾನ್ ಯಾರ್ ಮಾತ್ ಕೇಳ್ಬೇಕು? ನಾನು ನಮ್ಮ ಅಪ್ಪನ ಮಾತ ಕೇಳ್ತೀನಿ.
ರಾಜಪ್ಪ, ಇನ್ನೊಂದು ಮುಖ್ಯವಾದ ಮಾತು.
ಹಾ ಹೇಳಪ್ಪ. ಮತ್ತೇನು ಶಿವಣ?
ಈಗ ವಿಚಾರ ಮಾಡಬೇಡ.
ಹಾ.
ಈಗ ನಡಬರ್ಕ ಅವ್ರು 30 ಕೊಟ್ರ ನಾ 30 ಕೊಟ್ಟಿನಿ ಅಂತ ನಡಬರ್ಕ ಸಾಯಕ್ ಹೋಗ್ಬೇಡ.
ಹಾ ಹಾ
ಈಗ ಎಷ್ಟೋ ಜನ ಮದುವೆ ಏಜೆಂಟ್ ಇರ್ತಾರ.
ಹಾ.
ಹಿಂಗ ಲಪಡ ಆದ ತಕ್ಷಣ ಅವ್ರು ಹೋಗಿ ಏನ್ ಅವ್ರೇನು ಸುದ್ದಿ ಮುಂದೆ ಇದು ಮಾಡಂಗಿಲ್ಲ.
ಏನಿಲ್ಲ.
ಏನೋ ಒಳ್ಳೇದಾಗತ್ತೆ ಒಳ್ಳೆ ಉದ್ದೇಶ ಸಲುವಾಗಿ ಮಾಡಿರ್ತಾರ.
ಹಾ ಹಾ, ಕೂರ್ಸೋದು ಬಿಟ್ಟು ಕೂರಿಸ್ಬೇಕು.
ಈಗ ವಿಚಾರ ಮಾಡ.
ಹಾ
ಏನ್ ನೌಕರಿ ನೌಕರಿ ಅಂತ ಬಡ್ಕೊಂಡ್ ಸಾಯಕತ್ತವಲ್ಲ, ಒಂದ್ ವಾರದಾಗ ನನಗೆ ನೌಕರಿ ಹತ್ತೈತೋ ಬಿಡ್ತೈತೋ ಗೊತ್ತಿಲ್ಲ.
ಹಾ ಹಾ.
ಸುಮ್ ನೌಕರಿ ಆಗೈತಿ ತಂದು ಸುಮ್ ಬ್ಯಾಗ್ ಹಾಕೊಂಡು ಸುಮ್ ಗಾಡಿ ತಗೊಂಡು ಇವ್ರ ಮನಿಗ್ ಬರ್ತೀನಿ. ಹೌದ್ರಿ, ಕರೆ ಕರೆ ನೌಕರಿ ಆಗೈತಿ, ಇದಕ್ಕಿಂತ ಮೊದಲು ಏನಿದ್ದಿಲ್ಲ ಅದಕ್ಕಿಂತ ದೊಡ್ಡ ನೌಕರಿ ಆಗೈತಿ ಅಂತ ಹೇಳ್ಬೇಕು. ನೀ ಹೇಳ್ಬೇಕು.
ನಾ ಹೇಳ್ಬೇಕು ಮತ್ತ? ಹಾ.
ಇನ್ನ 5,000 ಕೊಡ್ತೀನಿ ನಿನಗ, ಒಟ್ಟ ಆ ಮಾತು ಹೇಳ್ಬೇಕು.
ಮತ್ತೆ ಸರ್ ಒಟ್ ದೊಡ್ಡ ನೌಕರಿ ಸಿಕ್ಕದ.
ಹಾ, ಆಕಿನ ಓದ್ ಬಾಳ ದೂರ ಇಟ್ಟು ಬಿಡ್ತೀನಿ ಓದ.
ಹಾ. ಒಟ್ಟ ಹೊಳ್ಳಿ ತವ್ರ ಮನಿ ಹಾದಿ ನೋಡಿರ್ಬಾರ್ದ.
ಹುಡುಕ್ಯಾಡ್ರೆ ಬಸ್ ಸ್ಟ್ಯಾಂಡ್ ಸಿಗಬಾರ್ದಕ್ಕಿ ಅಟ್ ದೂರ ಇಡ್ತೀನಿ.
ಹಂಗ ಮಾಡ.
ಈಗ ಏನ್ ನೌಕರಿ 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 ಗಂಡ ಬೇಕಂತಂದ್ ಏನ್ ಬಡಿದಾರ ಸಾಯ್ತಾರಲ್ಲ, ಅವ್ರಿಗೆ ಬರೋಬ್ಬರಿ ಬುದ್ಧಿ ಕಲಿಸಂಗಾಗತ್ತ.
ಹಾ.
ಅಲ್ಲೇ ನಾವ್ ಎದ್ರಾ ಕಮ್ಮಿ ಇದೀವಿ. ನೋನು ಮುಂಜಾನೆ ಎಂತ ಆತ್ಮರ ಇವ್ರು ನೋಡ್, ಇವ್ರಿಗೆ ಜಳಕಕ್ಕೆ ನೀರ್ ಸಹಿತ ನಾವ ಕಾಸಿರ್ತೀವಿ, ಜಳಕಕ್ಕೆ ನೀರ್ ಸಹಿತ ಕಾಸಿರ್ತೀವಿ, ಮನಿಗೆ ಸಂತಿ ಅಡಿಗೆ ಸಂತಿ ಏನ್ ಬೇಕು ಎಲ್ಲಾ ತಂದಿರ್ತೀವಿ.
ಹಾ.
ಬರೇ ಮನ್ಯಾಗ ಮಾಡಿ ಹಾಕಕ್ಕೆ ಈತ ಮಾತಾಡ್ತಾರ ಬುಬನ್ಯಾಗ ಇವ್ರು. ಈ ವಿಚಾರ ಮಾಡ್ಬಾರ ರಾಜಪ್ಪ, ನೀ ಬರೇ ಹೂ ಅನ್ನೋ ಅರ್ಥ ಮಾಡು. ಇನ್ನ 5,000 ತಗೊಲ್ಲಿ ನೀ.
ಆಯ್ತಪ್ಪ.
ಏನ್ ನೌಕರಿ ನೌಕರಿ ಅಂತಾರಲ್ಲ ಇವ್ರ ನೀ ಹಿಂಗ ಮಾಡ್ತೀನಿ ದೋಸ್ತ ಹೇಳಂಗಿಲ್ಲ.
ಹಾ.
ಒಂದ್ ವಾರದಾಗ ನೌಕರಿ ಆದ್ರ ಆಗಿರ್ತೈತಿ, ಆಗ್ಲಿಕ್ಕೂ ಸುಮ್ ಸುಮ್ಮನೆ ಬರ್ತೀನಿ.
ಹ್ಮ್.
ಒಟ್ಟ ಒಟ್ಟ ಆಕಿನ ಹೇರ್ಕೊಂಡ್ ಹೋಗ್ತೀನಿ, ದೂರ ಇಡ್ತೀನಿ, ಸಂಸಾರ ಮಾಡ್ಕೋತೀನಿ.
ಒಳ್ಳೆ ಹೇಳ್ಬಿಡ್ತು. ಹ್ಮ್.
ಇಂಥವ 30 30 ಅವ್ರವ್ರು ಅವ್ರವ್ರು ಬಡಿದಾರ್ಲೆ. ನಾವು ಸುಮ್ಮ ಶಾನೆ ಮನೆ ಮಗ ಅದನ್ನ ತಗೊಂಡು ನಿನ್ನ ಅವ್ನು ನಿನ್ನ ಬಾಳೆ ದಿನ ಆಗೈತಿ. ಇಲ್ಲಿ ಮತ್ತೆ ಯಾವ ಯಾವ್ದಾರ ನಿನ್ ಕರ್ಸ ಅಡಿಗೆನ ತುಂಬ್ತಿದ್ದ.
ಇರ್ಲಿ ಬಾ.